Hello everyone, welcome to Preethi Kumar vlogs. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ವಾಯ್ಸ್ ಹೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಈ ವಿಡಿಯೋ ಅಂದರೆ ನಿಮಗೆ ತುಂಬಾ ಯೂಸ್ಫುಲ್ ಆಗೋಂಥ ವಿಡಿಯೋ ತೊಗೊಂಡು ಬಂದಿದ್ದೀನಿ. ನೀವು ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ, ನನ್ನನ್ನು ಪ್ರೋತ್ಸಾಹಿಸಿ, ಸಪೋರ್ಟ್ my channel. ಮತ್ತು ನಿಮಗೆ ಸ್ಕಿನ್ ಕೇರ್ ರೂಟೀನ್ ಬಗ್ಗೆ ಒಂದಷ್ಟು ಮಾಹಿತಿಗಳು ಮತ್ತು ಹೆಲ್ತ್ ಕೇರ್ ಬಗ್ಗೆ ಎಲ್ಲ ಮಾಹಿತಿಗಳು ಕೊಡ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಫಸ್ಟು ನಾನು ಹೇಳೋದು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತುಂಬಾ ಇಷ್ಟಪಡೋದು ನಮ್ಮ ಸ್ಕಿನ್ನನ್ನು ಫೇರಾಗಿ ಇಟ್ಕೋಬೇಕು, ಹೆಲ್ದಿಯಾಗಿ ಇಟ್ಕೋಬೇಕು, ಮತ್ತು ಪಿಂಪಲ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು ಅಂತ ಅಂದ್ಕೊಳ್ತೀವಿ. ಕ್ಲಿಯರಾಗಿರಬೇಕು, ಗ್ಲಾಸ್ ಸ್ಕಿನ್ ಇರಬೇಕು ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ಈಗಿನ ಒಂದು ಡಸ್ಟ್ ಅಲರ್ಜಿ ಆಗಿರ್ಬೋದು, ಅಂದರೆ ನಾವು ಪೊಲ್ಯೂಷನ್ ಅಂದರೆ ವೆಹಿಕಲ್ಸ್ ಹೋಗ್ಬೇಕಾದ್ರೆ ಪೊಲ್ಯೂಷನ್ ಆಗುತ್ತೆ, ತುಂಬ ಜನಕ್ಕೆ ವಾಟರ್ ಇನ್ಫೆಕ್ಷನ್ ಆಗುತ್ತೆ, ಈ ಥರ ಎಲ್ಲ ಇರುತ್ತೆ. ಅಂಥದ್ದನ್ನು ಎಲ್ಲ ಹೇಗೆ ಕ್ಲಿಯರ್ ಮಾಡಬೇಕು? ತುಂಬ ಜನಕ್ಕೆ ಹಳೇ ಅಂದರೆ ಮೊಡವೆಗಳು ಬಂದಿರುತ್ತೆ, ಹಳೇದಾಗಿ ಮಾರ್ಕ್ಸ್ ಎಲ್ಲ ಉಳ್ಕೊಂಡಿರುತ್ತೆ, ಒಂದಷ್ಟು ಮಾರ್ಕ್ಸ್ ಉಳ್ಕೊಂಡು ಹೋಗ್ತಾ ಇರಲ್ಲ ಕಲೆಗಳು. ಅದನ್ನೆಲ್ಲ ಹೋಗಬೇಕು ಅಂದರೆ ಏನು ಮಾಡಬೇಕು ಅಂತ ನಾನಿವತ್ತು ಈ ವಿಡಿಯೋಲಿ ಹೇಳ್ಕೊಡ್ತೀನಿ. ನನಗೆ ಗೊತ್ತಿರೋಂಥ ಒಂದಷ್ಟು ಟಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ನಾನು ಫಸ್ಟ್ ಏನು ಹೇಳ್ಕೊಡ್ತೀನಿ ಅಂದರೆ ಕೊಬ್ಬರಿ ಎಣ್ಣೆ. ಇದು ತುಂಬಾ ಈಸಿಯಾಗಿ ಮನೆಯಲ್ಲಿ ಸಿಗುವಂಥದ್ದು. ಕೊಬ್ಬರಿ ಎಣ್ಣೆನ ನಾವು ನೀಟಾಗಿ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿದ್ರೆ, ಅಂದರೆ ಇದನ್ನು ಟಾಪ್ ಟು ಬಾಟಮ್ ಅಂದರೆ ಟಾಪ್ ಟು ಟಾಯ್ವರೆಗೂ ಹಚ್ಬೋದು. ಅಂದರೆ ಸ್ನಾನ ಮಾಡೋದು ನಾವು ಟಾಪ್ ಟು ಟಾಯ್ವರೆಗೂ ಹಚ್ತೀನಿ ಅಂದರೆ ಸ್ನಾನ ಮಾಡೋದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಂಗೆ ಹಚ್ಚಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ಸ್ಕಿನ್ ಬ್ರೈಟ್ ಆಗೋದ್ರ ಜೊತೆಗೆ ನಮ್ಮ ಸ್ಕಿನ್ ತುಂಬಾ ಸಾಫ್ಟಾಗೂ ಸಹ ಇರುತ್ತೆ. ಇನ್ನೂ ಸ್ವಲ್ಪ ಜನ ಟೈಮ್ ಇರಲ್ಲ, ನಾವು ಫೇಸ್ಗೆ ಅಪ್ಲೈ ಮಾಡ್ತೀವಿ, ಫೇಸ್ ಟ್ಯಾನ್ ಆಗುತ್ತೆ. ಟ್ಯಾನ್ ರಿಮೂವ್ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆ ತುಂಬಾ ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಏನಂದರೆ ಮಕ್ಕಳಿಗೆ ಕೊಬ್ಬರಿ ಎಣ್ಣೆಯಲ್ಲಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾರೆ. ಅಂದರೆ ಸ್ಕಿನ್ನು ಮಾಯ್ಶ್ಚರೈಸ್ ಆಗಿರುತ್ತೆ, ಜೊತೆಗೆ ಸ್ಕಿನ್ನು ಹೆಲ್ದಿಯಾಗೂ ಇರುತ್ತೆ. ಕೊಬ್ಬರಿ ಎಣ್ಣೆಯಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನು ಹೇಳೋದು ಅಷ್ಟೇ, ಕೊಬ್ಬರಿ ಎಣ್ಣೆನ ಬಳಸೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಮತ್ತು ಅದನ್ನು 15 to 20 minutes ಚೆನ್ನಾಗಿ ನಮ್ಮ ಫೇಸ್ಗೆ ಅಪ್ಲೈ ಮಾಡಿದಾಗ ಚೆನ್ನಾಗಿ ಮಸಾಜ್ ಕೊಡಬೇಕು. ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನು ಸಹ ಚೆನ್ನಾಗಾಗುತ್ತೆ. ಜೊತೆಗೆ ನಮ್ಮ ಸ್ಕಿನ್ ಬ್ರೈಟನಿಂಗ್, ನಾವು ಮಸಾಜ್ ಮಾಡಿದಷ್ಟು ಸ್ಕಿನ್ ಬ್ರೈಟನಿಂಗ್ ಆಗುತ್ತೆ, ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಇನ್ನೊಂದು ಏನಂದರೆ ನಮ್ಮ ಸ್ಕಿನ್ನು ಹೆಲ್ದಿ ಆಗಿರುತ್ತೆ. ಮಸಾಜ್ ಮಾಡೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್, ಗ್ಲೋಯಿಂಗ್ ಸ್ಕಿನ್ ಮತ್ತು ನಿದ್ರೆನೂ ಸಹ ಚೆನ್ನಾಗಿ ಬರುತ್ತೆ. ಆದಷ್ಟು ಮಸಾಜ್ ಎಲ್ಲ ಮಾಡ್ತೀವಿ ಅಂದಾಗ ರಾತ್ರಿ ಹೊತ್ತು ರಾತ್ರಿ ಹೊತ್ತು ಮಸಾಜ್ ಮಾಡಿ ನಾವು ಬೆಳಗ್ಗೆ ಸ್ನಾನ ಮಾಡ್ತೀನಿ ಅಂದರೂ ಓಕೆ, ಯಾವುದೇ ಏನೂ ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ನಾವು ಬೆಚ್ಚಗಿರುವಂತಹ ನೀರಿನಲ್ಲಿ ನಮ್ಮ ಮುಖನ ನೀಟಾಗಿ ತೊಳ್ಕೊಬೇಕು. ಎಷ್ಟು ಸ್ಕಿನ್ನು ಸಾಫ್ಟಾಗಿರುತ್ತೆ ಮತ್ತು ಮಾಯ್ಶ್ಚರೈಸ್ ಆಗಿ ಅದು ನಮಗೆ ಕೊಬ್ಬರಿ ಎಣ್ಣೆ ವರ್ಕ್ ಮಾಡುತ್ತೆ ಅಂದರೆ ನೀವೇ ರಿಸಲ್ಟ್ನ ನೋಡ್ಬೋದು. ಇದು ನನ್ನ ಮೊದಲನೇ ಫಸ್ಟ್ ಟಿಪ್ ಆಗಿರುತ್ತೆ. ಇದು ನನ್ನ ಮೊದಲನೇ ಟಿಪ್ಪು. ಸೆಕೆಂಡ್ ಟಿಪ್ ಏನಪ್ಪ ಅಂದರೆ ಬೀಟ್ರೂಟ್ ಜ್ಯೂಸ್. ಬೀಟ್ರೂಟನ್ನು ತಿನ್ನೋದ್ರಿಂದ ನಮಗೆ ಸ್ಕಿನ್ ಬ್ರೈಟನಿಂಗ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಬ್ಲ್ಯಾಕ್ ದ್ರಾಕ್ಷಿ ಅದು ಸಹ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ. ಬೀಟ್ರೂಟು ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿಡೋದ್ರ ಜೊತೆಗೆ ನಮ್ಮ ಬ್ಲಡನ್ನು ಇನ್ಕ್ರೀಸ್ ಮಾಡುತ್ತೆ. ನಾವು ಆದಷ್ಟು ಬೀಟ್ರೂಟ್ನ ಯೂಸ್ ಮಾಡಬೇಕು. ಮತ್ತು ಅದರ ರಸ ಏನಿದೆ ಅಂದರೆ ತುರಿದ್ಬಿಟ್ಟು ಡೈರೆಕ್ಟ್ ಹಿಂಡ್ಕೊಂಡ್ರು ಓಕೆ, ಇಲ್ಲಾಂದರೆ ಮಿಕ್ಸಿ ಮಾಡಿಕೊಂಡು ಅದರ ರಸ ಏನಿದೆ ಅದನ್ನು ನಾವು ತೊಗೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಬ್ರೈಟ್ ಆಗಿರುತ್ತೆ. ಮತ್ತು ಲಿಪ್ಗೆಲ್ಲ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಆಗಿರ್ಬೋದು ಲಿಪ್ ಆಗಿರ್ಬೋದು ಪಿಂಕಿಶ್ ಆಗಿ ಕಾಣಿಸುತ್ತೆ. ಟಿಪ್ ನಂಬರ್ 3 ಏನಪ್ಪ ಅಂತಂದರೆ ಅಲೋವೆರಾ. ಅಲೋವೆರಾ ಅಂತೂ ನಮ್ಮ ಸ್ಕಿನ್ಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ನಲ್ಲಿ ಇಚಿಂಗ್ ಏನಾದರೂ ಇತ್ತು ಅಂದರೆ ಸ್ವಲ್ಪ ಜನಕ್ಕೆ ಹಚ್ಚಿದಾಗ ಇಚಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಡೇಸಲ್ಲಿ ನಮಗೂ ಅಷ್ಟೇ ಅಲೋವೆರಾನ ಡೈರೆಕ್ಟಾಗಿ ನಾವು ಅದನ್ನು ಸ್ಕಿನ್ ಮೇಲ್ಗಡೆ ಏನು ಗ್ರೀನ್ ಇರುತ್ತೆ ಅದನ್ನು ಪೀಲ್ ಔಟ್ ಮಾಡಿ ಅದರ ಜೆಲ್ನ ತೊಗೊಂಡು ನೀಟಾಗಿ ಅಪ್ಲೈ ಮಾಡಬೇಕು. ಸ್ವಲ್ಪ ಅಂದರೆ ಸ್ಟಾರ್ಟಿಂಗ್ ಹಚ್ಚೋರಿಗೆ ಸ್ವಲ್ಪ ಇರಿಟೇಷನ್ ಅನ್ನತ್ತೆ, ಅದೊಂದು 2-3 ಸಲ ಹಚ್ಚಿದ ಮೇಲೆ ಇರಿಟೇಷನ್ ಆ ಥರ ಏನೂ ಇರೋದಿಲ್ಲ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗೆಲ್ಲ ನನಗೂ ಇಚ್ಚಿಂಗ್ ಅನಿಸ್ತಿತ್ತು, ಅದರಿಂದ ನನಗೆ ಪಿಂಪಲ್ ಮಾರ್ಕ್ ಆಗಿರ್ಬೋದು, ಮತ್ತು ಸ್ಕಿನ್ ಡ್ರೈ ಆಗದೆ ಇರೋದಕ್ಕೆ, ಸ್ಕಿನ್ ಟೈಟಾಗಿ ಅಂದರೆ ಏನಂತ ಹೇಳ್ತೀವಿ, ಸ್ಕಿನ್ ಟೈಟ್ ಅಂದರೆ ಮುಖ ಎಲ್ಲ ಫಿನಿಶಿಂಗ್ ನಾವೇನಾದರೂ ಕ್ರ್ಯಾಕ್ ಕ್ರ್ಯಾಕ್ ಅನ್ನೋ ಥರ ಫೀಲ್ ಆಗಲ್ಲ. ನಾವು ಮೇಕಪ್ ಮಾಡಿದ್ರೂ ಸಹ ನಾವು ನೀಟಾಗಿ ಪರ್ಫೆಕ್ಟಾಗಿ ಬರಬೇಕಂದ್ರೆ ಅಲೋವೆರಾ ಜೆಲ್ಲನ್ನು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಬೇಕು. ಮತ್ತು ಆ ಟೈಮಲ್ಲಿ ನಾವು ಅಪ್ಲೈ ಮಾಡಿದ್ಮೇಲೆ ಮಾತಾಡಬಾರ್ದು, ಸ್ಕಿನ್ನನ್ನು ರಿಂಕಲ್ಸ್ ಥರ ಬರಬಾರ್ದು, ಆ ಥರ ನಾವು ಮೇಂಟೈನ್ ಮಾಡಿ ಒಂದು half an hour 25 minutes ಅಂದ್ಕೊಳ್ಳಿ, ಅಷ್ಟೊತ್ತಿದ್ದು ನಂತರ ನಾವು ಅದನ್ನು ವಾಶ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಸಹ ಹೆಲ್ದಿಯಾಗಿರುತ್ತೆ ಮತ್ತು ಗ್ಲೋಯಿಂಗ್ ಸ್ಕಿನ್ನಿಗೆ ಇದು ಸಹ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಪಿಂಪಲ್ಸ್ ಮಾರ್ಕ್ಸನ್ನು ರಿಮೂವ್ ಮಾಡುತ್ತೆ. ಟಿಪ್ ನಂಬರ್ 4, ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ಅಂತೂ ತುಂಬಾ ಯೂಸ್ ಇದೆ. ಕಡಲೆ ಹಿಟ್ಟು ಯೂಸ್ ಮಾಡಿದ್ರೆ ಸೋಪಿನ ಅವಶ್ಯಕತೆ ಇಲ್ಲ. ಆಗಿನ ಕಾಲದಲ್ಲೆಲ್ಲ ತುಂಬ ಜನ ಯೂಸ್ ಮಾಡ್ತಿದ್ರು. ಆಗಿನ ಕಾಲ ಅಂದರೆ ಬೇಡ, ಈಗಿನವರು ಸಹ ತುಂಬ ಯೂಸ್ ಮಾಡೋಂಥದ್ದು ಕಡಲೆ ಹಿಟ್ಟು. ಪಿಂಪಲ್ ಮಾರ್ಕ್ ಆಗಿರ್ಬೋದು, ಆಯಿಲ್ ಸ್ಕಿನ್ ಅವ್ರಿಗೆ ಕಡಲೆ ಹಿಟ್ಟು ತುಂಬಾ ಯೂಸ್ಫುಲ್ ಆಗುತ್ತೆ. ಎಸ್ಪೆಷಲಿ ಆಯಿಲ್ ಸ್ಕಿನ್ ಇರೋರ್ಗಂತೂ ಕಡಲೆ ಹಿಟ್ಟಿಂದ ಫೇಸ್ ವಾಶ್ ಮಾಡೋದು, ಮತ್ತು ತುಂಬ ಜನ ಮಕ್ಕಳಿಗೂ ಸಹ ಕಡಲೆ ಹಿಟ್ಟಿಂದನೇ ಸ್ನಾನ ಮಾಡಿಸ್ತಾರೆ, ಸೋಪನ್ನು ಬಳಸೋದೇ ಇಲ್ಲ. ಇದನ್ನು ಮಕ್ಳಿಗೂ ಸಹ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಬೋದು. ಜೊತೆಗೆ ಇದು ದೊಡ್ಡವರು ಸಹ ಯೂಸ್ ಮಾಡ್ಬೋದು. ಪಿಂಪಲ್ಸ್ ಏನಾದರೂ ಮಾರ್ಕ್ಸ್ ಇದ್ದರೆ, ಪಿಂಪಲ್ ಮಾರ್ಕ್ಸ್ ಇರೋದ್ರ ಜೊತೆಗೆ ಡ್ರೈ ಸ್ಕಿನ್ ಅಂದರೆ ಆಯಿಲ್ ಸ್ಕಿನ್ ಇರೋರು ನಮಗೆ ಆಯಿಲ್ ಕಂಟೆಂಟನ್ನು ತೆಗಿಬೇಕು ಅಂದರೆ ಕಡಲೆ ಹಿಟ್ಟನ್ನು ಬಳಸ್ಬೋದು. ಕಡಲೆ ಹಿಟ್ಟಿಂದನೂ ಸಹ ನಮ್ಮ ಸ್ಕಿನ್ ಗ್ಲೋಯಿಂಗ್ಗೆ ತುಂಬಾ ಯೂಸ್ ಆಗುತ್ತೆ. ಕಡಲೆ ಹಿಟ್ಟಿಂದ ಪ್ಯಾಕ್ ಅಥವಾ ಸ್ಕ್ರಬ್ ಆ ಥರ ಎಲ್ಲ ಮಾಡೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿರೋದ್ರ ಜೊತೆಗೆ ನಮ್ಮ ಪಿಂಪಲ್ಸ್ ಮಾರ್ಕ್ಸ್ನು ಸಹ ರಿಮೂವ್ ಮಾಡುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಆಯಿಲ್ ಕಂಟೆಂಟ್ನ ಕಡಿಮೆ ಮಾಡುತ್ತೆ. ಈಗ ನೆಕ್ಸ್ಟ್ ಟಿಪ್ ಏನಂತ ಅಂದರೆ, ಟಿಪ್ ನಂಬರ್ 5, ಹನಿ ಅಂದರೆ ಜೇನುತುಪ್ಪನ ಬಳಸೋದ್ರಿಂದ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮತ್ತು ಮಾಯ್ಶ್ಚರೈಸರ್ ಆಗಿ ನಮ್ಮ ಸ್ಕಿನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರುತ್ತೆ. ಮತ್ತು ಸ್ಟಾರ್ಟಿಂಗ್ ಹಚ್ಚಿದಾಗ ಅಂಟಂಟು ಥರ ಇರುತ್ತೆ. ಸೊ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅದು ಸ್ಕಿನ್ನ ಟೈಟ್ ಮಾಡೋದಕ್ಕೆ, ಗ್ಲೋಯಿಂಗ್ ಆಗಿಡೋದಕ್ಕೆ, ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿಡೋದಕ್ಕೆ ಜೇನುತುಪ್ಪ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಹಾಲನ್ನು ಸಹ, ಹಸಿ ಹಾಲು ಅಂದರೆ ಕಾಯಿಸದೇ ಇರುವಂಥ ಹಾಲನ್ನು ಜೇನುತುಪ್ಪಕ್ಕೆ ಮಿಕ್ಸ್ ಮಾಡಿ ನಾವು ಹಚ್ಚೋದ್ರಿಂದ ಫೇಸಿಗೆ ನಮ್ಮ ಸ್ಕಿನ್ನು ತುಂಬಾ, ಹೇಳಿದ್ನಲ್ಲ, ತುಂಬಾ ಗ್ಲೋಯಿಂಗ್ ಆಗಿರುತ್ತೆ. ಹಾಗೆಯೇ ನಮ್ಮ ಸ್ಕಿನ್ನು ಹೆಲ್ದಿಯಾಗೂ ಸಹ ಇರುತ್ತೆ. ನೆಕ್ಸ್ಟ್ ಟಿಪ್ ಏನಂತ ಅಂದರೆ, ನಮ್ಮ ಸ್ಕಿನ್ನಿಗೆ ಹಾಲು, ಹಸಿ ಹಾಲು ಕಾಯಿಸಿರಬಾರ್ದು. ಹಾಲನ್ನು ಕಾಟನಲ್ಲಿ ಅದ್ದಿ ನೀಟಾಗಿ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಮ್ಮ ಸ್ಕಿನ್ ಮಾಯ್ಶ್ಚರೈಸರ್ ಆಗಿ ವರ್ಕ್ ಮಾಡುತ್ತೆ ಹಾಲು. ಅದರಲ್ಲೂ ಹಸಿ ಹಾಲು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡಿದ್ರೂ ಓಕೆ, ಅಂದರೆ ಕೂಲಾಗಿರುತ್ತೆ ಸ್ವಲ್ಪ. ರಾತ್ರಿ ಹೊತ್ತು ಈ ಥರ ರೆಮಿಡೀಸ್ನ ಯೂಸ್ ಮಾಡಿ, ಆದಷ್ಟು ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ನಿದ್ರೆ ಬರೋದಕ್ಕೂ ಯೂಸ್ ಆಗುತ್ತೆ. ಹಾಲಿಂದ ನಮ್ಮ ಸ್ಕಿನ್ನು ಬ್ರೈಟ್ ಮತ್ತು ಗ್ಲೋಯಿಂಗ್ ಆಗಿರುತ್ತೆ. ಹಾಲಲ್ಲಿ ನಮ್ಮ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಸಹ ರಿಮೂವ್ ಮಾಡುತ್ತೆ. ಪಿಗ್ಮೆಂಟೇಷನ್ ಆಗಿರ್ಬೋದು ಪ್ರತಿಯೊಂದನ್ನು ತೆಗೆದುಹಾಕುತ್ತೆ. ಮತ್ತು ಡಾರ್ಕ್ ಸರ್ಕಲ್ಸ್ ಏನಾದರೂ ಆಗಿತ್ತು ಅಂದರೆ ಅಲೋವೆರಾನೂ ಯೂಸ್ ಆಗುತ್ತೆ ನಮ್ಮ ಡಾರ್ಕ್ ಸರ್ಕಲ್ಸ್ನ ಕಡಿಮೆ ಮಾಡೋದಕ್ಕೆ. ಹಾಲಿಂದನೂ ಸಹ ಯೂಸ್ ಆಗುತ್ತೆ ಡಾರ್ಕ್ ಸರ್ಕಲ್ಸ್ನ ಕಡಿಮೆ ಮಾಡೋದಕ್ಕೆ. ಜೇನುತುಪ್ಪನೂ ಅಷ್ಟೇ ಡಾರ್ಕ್ ಸರ್ಕಲ್ಸು, ಪಿಂಪಲ್ಸ್ ಮಾರ್ಕ್ಸ್ ಎಲ್ಲನೂ ಸಹ ರಿಮೂವ್ ಮಾಡುತ್ತೆ. ಆದಷ್ಟು ಮನೆ ಮದ್ದುಗಳನ್ನ ಯೂಸ್ ಮಾಡಿ ಅಂತ ನಾನು ಎಲ್ಲ ವೀಡಿಯೋಸಲ್ಲೂ ಹೇಳ್ತೀನಿ. ನಾನು ಜಾಸ್ತಿ ಮನೆ ಮದ್ದನ್ನು ಯೂಸ್ ಮಾಡಿ ತುಂಬಾ ರಿಸಲ್ಟ್ನ ತೊಗೊಂಡಿದ್ದೀನಿ. ಸೊ ನೀವು ಸಹ ಟ್ರೈ ಮಾಡಿ. ಹಾಗೆ ಇನ್ನೊಂದು ಟಿಪ್ ಏನಂತ ಅಂದರೆ, ನಾವು ಅರ್ಶಿನ ಅಂದರೆ ಏನು ಟರ್ಮೆರಿಕ್ ಇದೆ ಅದನ್ನು ನಾವು ನೀಟಾಗಿ ನೀರಲ್ಲಾದರೂ ಕಲಿಸ್ಕೊಳ್ಳಿ, ಸ್ವಲ್ಪ ಹಾಲಿದ್ದರೆ ಹಾಲಲ್ಲಾದರೂ ಕಲಿಸ್ಕೊಳ್ಳಿ. ಅಂದರೆ ಆಯಿಲ್ ಸ್ಕಿನ್ ಅವರು ಹಾಲು ಅವಶ್ಯಕತೆ ಬೇಡ ನನಗೆ ಅಂತ ಅಂದರೆ ನೀರಲ್ಲಿ ಕಲಿಸ್ಕೊಂಡು ನೀಟಾಗಿ ಅಪ್ಲೈ ಮಾಡಿ. ಸ್ವಲ್ಪ ಒಂದು 10 ಮಿನಿಟ್ಸ್ ಸ್ಕ್ರಬ್ ಥರ ಮಾಡಿ. ಅಂದರೆ ಸ್ವಲ್ಪ ಅರಿಶಿನ ನುಣ್ಣಗಿರಲ್ಲ, ಅಂದರೆ ನುಣುಪಾಗಿರಲ್ಲ, ತರಿ ಇರೋದ್ರಿಂದ ಸ್ವಲ್ಪ ನಮಗೆ ಸ್ಕ್ರಬ್ ಥರ ಯೂಸ್ ಆಗುತ್ತೆ. ಚೆನ್ನಾಗಿ ಮಸಾಜ್ ಮಾಡಿ ನಮ್ಮ ಸ್ಕಿನ್ನನ್ನು ಒಂದು 10 to 15 minutes ಆದಮೇಲೆ ಒಂದು 15 ಮಿನಿಟ್ಸ್ ಡ್ರೈ ಆಗೋದಕ್ಕೆ ಬಿಡಬೇಕು. ನೀಟಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ಬ್ರೈಟ್ ಆಗಿರೋದ್ರ ಜೊತೆಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಮಾರ್ಕ್ಸು ಅಂದರೆ ಏನಾದರೂ ಪಿಂಪಲ್ಸ್ ಮಾರ್ಕ್ಸು ಪ್ರತಿಯೊಂದನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ನಾನು ಹೇಳೋದು, ನಾವು ಯಾವುದೇ ಸ್ಕ್ರಬ್ ಅಥವಾ ಮಾಯ್ಶ್ಚರೈಸರ್ ಏನೇ ಮಾಡ್ತೀನಿ ನಮ್ಮ ಸ್ಕಿನ್ ಗ್ಲೋಯಿಂಗ್ಗೆ ಅಂತ ಅಂದಾಗ ಫೇಸ್ ಜೊತೆಗೆ ನಮ್ಮ ಇಯರ್ಸ್ ಮತ್ತು ನೆಕ್ ಪಾರ್ಟಿಗೆ ಅಪ್ಲೈ ಮಾಡೋದನ್ನ ಮರಿಬಾರ್ದು. ನಾವು ಕಂಪ್ಲೀಟಾಗಿ ಬಾಡಿಗೆ ಅಪ್ಲೈ ಮಾಡ್ತೀನಿ ಅಂದ್ರೂ ಓಕೆ, ಆದರೆ ನಾವು ಇಯರ್ಸ್ ಆಗಿರ್ಬೋದು, ನೆಕ್ಕಿಗಾಗಿರ್ಬೋದು ಕಂಪ್ಲೀಟಾಗಿ ಹಚ್ಚಿ. ಯಾಕೆಂದರೆ ಫೇಸ್ ಒಂಥರ ಕಲರ್ ಬಂದು ನೆಕ್ಕು ಕಿವಿನೇ ಒಂಥರ ಕಲರ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಆದಷ್ಟು ಅಪ್ಲೈ ಮಾಡಿ. ನಮಗೆ ಟರ್ಮೆರಿಕಿಂದ ತುಂಬಾ ಯೂಸ್ ಇದೆ. ಅದು ಆ್ಯಂಟಿಬಯೋಟಿಕ್ ಆಗು ಸಹ ನಮಗೆ ಸ್ಕಿನ್ಗೆ ವರ್ಕ್ ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಹೆಲ್ತಿಯಾಗಿರೋದ್ರ ಜೊತೆಗೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗು ಸಹ ಇಡುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ ಟೊಮ್ಯಾಟೊ. ಟೊಮ್ಯಾಟೊ ಬಳಸೋದ್ರಿಂದ ನಮ್ಮ ಸ್ಕಿನ್ ಬ್ರೈಟನಿಂಗ್ ಜೊತೆಗೆ ನಮ್ಮ ಸ್ಕಿನ್ ಮಾಯ್ಶ್ಚರೈಸರ್ ಆಗು ವರ್ಕ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನು ಹೆಲ್ದಿಯಾಗೂ ಸಹ ಇರುತ್ತೆ. ಟೊಮ್ಯಾಟೊ ಇಂದ ತುಂಬಾ ಗ್ಲೋಯಿಂಗ್ ಆಗಿ ನಮ್ಮ ಸ್ಕಿನ್ನನ್ನು ಪಡಿಬೋದು. ತುಂಬ ಗ್ಲೋಯಿಂಗ್ ಸ್ಕಿನ್ ಬೇಕು ಅಂತಂದರೆ ಮಾಡಬೇಕು. ಇದನ್ನು ವಾರದಲ್ಲಿ 2ರಿಂದ 3 ಸಲ ಯೂಸ್ ಮಾಡೋದ್ರಿಂದ ಯಾವುದೇ ಪ್ರಾಬ್ಲಮ್ಸ್ ಏನಿಲ್ಲ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಚ್ಕೊಂಡು ಅಥವಾ ಸಕ್ಕರೆ ಜ್ಯೂಸ್ ಥರ ಮಾಡಿಕೊಂಡ್ರು ಓಕೆ, ಸಕ್ಕರೆನ ಮೇಲ್ಗಡೆ ಹಚ್ಕೊಂಡು ಟೊಮ್ಯಾಟೊ ಹಾಫ್ ಏನು ಕಟ್ ಮಾಡ್ಕೊಳ್ತೀವಿ ಅದನ್ನು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ಚೆನ್ನಾಗಿ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಸ್ಕಿನ್ನನ್ನು ನಾವು ಹೆಲ್ದಿಯಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಾನು ಎಲ್ಲ ಟಿಪ್ ಕೊಡೋದ್ರಲ್ಲೂ ಹೇಳ್ತೀನಿ, ಬ್ಲಡ್ ಸರ್ಕ್ಯುಲೇಷನ್ಗೆ ಇದು ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೌದು, ನಾವು ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಹೆಲ್ದಿಯಾಗಿರೋದ್ರ ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಟೊಮ್ಯಾಟೊ ರಸ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ನನಗೆ ಯಾವುದೇ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಯಾವುದೇ ಇಚ್ಚಿಂಗ್ ಆಗಿರ್ಬೋದು ಪ್ರತಿಯೊಂದು ಏನೂ ಆಗಿಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ಯಾರಿಗಾದರೂ ಅಪ್ಲೈ ಮಾಡ್ತಿದ್ದೀನಿ ಅಂದಾಗ ಸ್ವಲ್ಪ ಇಚ್ಚಿಂಗ್ ಆ ಥರ ಆದ್ರೂ ಸಹ ಅದು ಒಂದು 2 ಸಲ 3 ಸಲ ಅಷ್ಟೇ. ಆಮೇಲೆ ಅದು ಅಂದರೆ ಸ್ವಲ್ಪ ಸ್ಕಿನ್ಗೆ ಅದು ಹೊಸ್ದಾಗಿ ನಾವು ಹಾಕ್ತಿರ್ತೀವಲ್ವ, ಅದರಿಂದ ಅಷ್ಟೇ. ಆಮೇಲೆ ಅದಾಗದೇ ಅಡ್ಜಸ್ಟ್ ಆದಾಗ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆಯ ಎಫೆಕ್ಟನ್ನು ಕೊಡುತ್ತೆ, ಒಂದು ಒಳ್ಳೆ ರಿಸಲ್ಟ್ ಅಂತೂ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಟಿಪ್ಪಲ್ಲಿ ನಾನು ಹೇಳ್ತಾ ಇರೋದು ಕಾಫಿ ಪೌಡರ್. ಕಾಫಿ ಪೌಡರ್ನ ನಾನು ಹಚ್ಚೋದೇನೆಂದರೆ ಆಯಿಲಿ ಸ್ಕಿನ್ನವ್ರು ಜಾಸ್ತಿ ಬಳಸ್ಬೋದು, ಏನಿಲ್ಲ. ಆಯಿಲಿ ಸ್ಕಿನ್ನವರು ವಾರದಲ್ಲಿ 2ರಿಂದ 3 ಬಾರಿ ಹಚ್ಚಿ. ಅದೇ ಡ್ರೈ ಸ್ಕಿನ್ ಇದ್ದವರು ವಾರದಲ್ಲಿ 1ರಿಂದ 2 ಸಲ ಸಾಕು, ಯಾಕೆಂದರೆ ಅದು ಸ್ಕಿನ್ನನ್ನು ಇನ್ನೂ ಡ್ರೈ ಮಾಡುತ್ತೆ. ಕಾಫಿ ಪೌಡರ್ಗೆ ಸ್ವಲ್ಪ ಮೊಸರನ್ನ ಅಪ್ಲೈ ಮಾಡಿ, ಸ್ವಲ್ಪ ಶುಗರ್, ಈ ಮೂರನ್ನು ಚೆನ್ನಾಗಿ ಅಪ್ಲೈ ಮಾಡಿ. ಬೇಕಾದರೆ ನೀವು ನಿಂಬೆ ರಸ ಏನಿದೆ ಅದನ್ನು ಅಪ್ಲೈ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿ. ಐಬ್ರೋ ಪಾರ್ಟ್ಸ್ ಮತ್ತು ಕಣ್ಣಿನ ಪಾರ್ಟ್ಸ್ಗೆ ಹಚ್ಚಬೇಡಿ. ನೀಟಾಗಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ಒಂದು ಅರ್ಧ ಗಂಟೆ ಆದಮೇಲೆ ನಾವು ಫೇಸ್ನ ವಾಶ್ ಮಾಡಿ. ಅದು ಸಹ ನಮ್ಮ ಸ್ಕಿನ್ ಬ್ರೈಟನಿಂಗ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ ಆಲೂಗೆಡ್ಡೆ. ಆಲೂಗೆಡ್ಡೆನ ಸ್ಲೈಸಾಗಿ ಕಟ್ ಮಾಡಿಕೊಂಡು ನಮ್ಮ ಕಣ್ಣಿಗೆ ಅಂದರೆ ಇಟ್ಕೋಬೇಕು ಆ ಸ್ಲೈಸನ್ನು. ಆವಾಗ ನಮ್ಮ ಕಣ್ಣಿನ ಸುತ್ತ ಏನು ಡಾರ್ಕ್ ಸರ್ಕಲ್ಸ್ ಆಗಿದೆ ಅದು ಕಡಿಮೆ ಆಗುತ್ತೆ. ಇಲ್ಲ ಇಟ್ಕೊಳ್ಳೋದಕ್ಕಾಗಲ್ಲ ಅನ್ನೋರು ಏನು ಮಾಡಬೇಕಂದ್ರೆ ಜ್ಯೂಸ್ ಥರ ಅಂದರೆ ಅದ್ರ ಚೆನ್ನಾಗಿ ತುರಿದು ಬಿಟ್ಟು ಅದರಿಂದ ಬರುವಂಥ ರಸನ ತೆಗೆದಿಟ್ಕೊಂಡು ಅದನ್ನು ನೀಟಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದ್ರಿಂದನೂ ಸಹ ನಮ್ಮ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಹಾಗೆ ನೀವು ಫೇಸಿಗೆಲ್ಲ ಅಪ್ಲೈ ಮಾಡ್ತು ಅಂತ ಅಂದರೆ ಸ್ಕಿನ್ನು ಗ್ಲೋಯಿಂಗ್ ಆಗಿ ಇರುತ್ತೆ ಮತ್ತು ತುಂಬಾ ಹೆಲ್ದಿಯಾಗೂ ಇರುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ rose water. Rose water use ಮಾಡೋದ್ರಿಂದ ನಮ್ಮ ಸ್ಕಿನ್ನು ಹೆಲ್ದಿಯಾಗಿರುತ್ತೆ. ಹಾಗೆ ಅದು ನಮ್ಮನ್ನು ಸ್ಕಿನ್ ಟೋನನ್ನು ಬದಲಾವಣೆ ಮಾಡುತ್ತೆ, ಅಂದರೆ ಸ್ಕಿನ್ ಟೋನನ್ನು ಚೇಂಜ್ ಮಾಡುತ್ತೆ. ಅದರಿಂದ ನಮಗೆ ತುಂಬಾ ಯೂಸ್ಫುಲ್ ಇದೆ. ನೀವು ಸಹ ಇಂಥ ಟಿಪ್ಗಳನ್ನೆಲ್ಲ ಮನೇಲಿ ಟ್ರೈ ಮಾಡಿ. ಇನ್ನೊಂದು ಥಿಂಗ್ ಏನಂದರೆ, ನಾವು ಏನೇ ಅಪ್ಲೈ ಮಾಡಿದ್ರು ನಾವು ತುಂಬಾ ಹ್ಯಾಪಿಯಾಗಿರಬೇಕು. ಇದೆಲ್ಲ ಹಚ್ಚುತ್ತಾ ಇದ್ದೀನಿ, ಇದೆಲ್ಲ ಮಾಡ್ತಿದ್ದೀನಿ, ನಾನು ಯಾಕೆ ಫೇರ್ ಆಗಿಲ್ಲ ಅನ್ನೋದೆಲ್ಲ ಮುಖ್ಯ. ನಾವು ಸಹ ತುಂಬಾ ಹ್ಯಾಪಿಯಾಗಿದ್ದರೆ ನಾವು ಏನೇ ಅಪ್ಲೈ ಮಾಡಿದ್ರು ನಾವು ಖುಷಿಯಾಗಿದ್ದಷ್ಟು ನಮ್ಮ ಸ್ಕಿನ್ನು ಇನ್ನೂ ಬ್ರೈಟನಿಂಗ್ ಆಗಿ ಇರುತ್ತೆ. ನಾವು ಏನೋ ಟೆನ್ಷನಲ್ಲಿ ಇರ್ತೀವಿ, ಆ ಟೈಮಲ್ಲಿ ನಾವು ಇದನ್ನೆಲ್ಲ ಅಪ್ಲೈ ಮಾಡ್ತಾಯಿದ್ದೀವಿ. ಅಪ್ಲೈ ಮಾಡಿದ ತಕ್ಷಣ ರಿಸಲ್ಟ್ ಸಿಗೋಲ್ಲ, ಅದಕ್ಕೆ ತಕ್ಕಂತೆ ರಿಸಲ್ಟ್ ಸಿಗಬೇಕಂದ್ರೆ ನಾವು ಹ್ಯಾಪಿಯಾಗಿರಬೇಕು. ಆಗ ನಾವು ಏನೇ ಅಪ್ಲೈ ಮಾಡಿದ್ರು ಇನ್ನೂ ಸಹ ಬ್ರೈಟನಿಂಗಾಗಿ ಕಾಣಿಸುತ್ತೆ ಮತ್ತು ನಮ್ಮ ಅಂದರೆ ಸ್ಕಿನ್ ಹೆಲ್ದಿಯಾಗೂ ಕಾಣಿಸುತ್ತೆ. ನಮ್ಮನ್ನು ನಾವು ಕೇರ್ ಮಾಡಬೇಕು ಆದಷ್ಟು. ಎಲ್ಲ ಕೆಲಸಗಳ ಮಧ್ಯೆ, ಅಂದರೆ ಈಗಿನವರು ಎಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತೀರ, ಅಂಥವ್ರು ಸಹ ನಮಗೆ ಅಂತ ಒಂದು ಸ್ವಲ್ಪ ಹೊತ್ತು ಟೈಮ್ ಎತ್ತಿಟ್ಟು ನಮ್ಮ ಸ್ಕಿನ್ ಕೇರ್ ರೊಟೀನ ಮಾಡ್ಕೊಳ್ಳೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನಮ್ಮ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಂಥ ಮಾಹಿತಿಗಳನ್ನೆಲ್ಲ ನಾನು ನಿಮ್ಗೆ ಕೊಡ್ತಾಯಿದ್ದೀನಿ ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ತುಂಬಾ ಯೂಸ್ ಆಗ್ತಿದೆ ಅಂತಲೂ ಅಂದ್ಕೊಳ್ತೀನಿ. ನೀವೇನು ಮಾಡಬೇಕಂದ್ರೆ ಮೊದಲೇ ಹೇಳಿದಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.